ನೇರ ಪ್ರಶ್ನೆ ನಂದು, ತುಂಬಾ ಜನ ತುಂಬಾ ಸರಿ ಕೇಳಿದ್ದಾರೆ, ಒಂದು ಸಾರಿ ಹೇಳಿಸ್ಬಿಡಿ, ನಾರಾಯಣಗೌಡರು ನಾಡ ಭಕ್ತರೋ ಅಥವಾ ದೇಶಭಕ್ತರೋ ಅಂತ.
ಬಹುಶಃ
ಹ್ಮ್
ನಾಡ ಭಕ್ತನಾದಾಗಲೇ ನಾನು ದೇಶಭಕ್ತನಾಗ್ಲಿಕ್ಕೆ ಸಾಧ್ಯ
ಹ್ಮ್ ಹಾ ಹೌದು.
ಅಲ್ವಾ? ನಾನು ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದೆ, ನನ್ನ ಮಾತೃಭೂಮಿಯನ್ನು ನಾನು ಗೌರವಿಸ್ತಿಲ್ದೆ ಹೋದ್ರೆ ನಾನು ದೇಶಭಕ್ತನೂ ಆಗ್ಲಿಕ್ಕೂ ಸಾಧ್ಯ ಇಲ್ಲ, ನಾಡಭಕ್ತನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ನಾಡಿನ ಭಕ್ತಿಯ ಮುಖಾಂತರವೇ ನಾನು ದೇಶಭಕ್ತನಾಗಕ್ಕೆ ಇಷ್ಟಪಡ್ತೀನ ಹೊರತು ನಾಡಿನ ಭಕ್ತಿ ಇಲ್ಲದೆ ನಾನು ದೇಶಭಕ್ತ ಭಕ್ತಿ ಭಕ್ತ ಅಂತ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡಲ್ಲ.
ಹ್ಮ್ ಹಾ
ಹಾಗಾಗಿ ನಾನು ಮೊದಲು ನಾಡಭಕ್ತ, ಮೊದಲು ನಾನು ಕನ್ನಡಿಗ, ಆಮೇಲೆ ಭಾರತೀಯ.
ಹ್ಮ್ ನಾರಾಯಣಗೌಡ್ರೆ, ಅನ್ಸುತ್ತಾ ಅನ್ನ ಅನ್ಯ ರಾಜ್ಯ, ಪ್ರಮುಖವಾಗಿ ಹಿಂದಿ ರಾಜ್ಯದಿಂದ ಬಂದವರು ಕರ್ನಾಟಕದಲ್ಲಿ kannada ಭಾಷೆಯನ್ನ ಆಕ್ರಮಣ ಮಾಡ್ಕೊಳ್ತಿದ್ದಾರೆ ಅಂತ, ಇದು ನಿಜ ಅನ್ಸುತ್ತಾ?
ಹೌದು, ಒಂದು ಕಾಲಕ್ಕೆ ದಕ್ಷಿಣ ಭಾರತ ಬೇರೆ ಬೇರೆ ರಾಜ್ಯಗಳ ವಲಸೆಕೋರರ ನಾಡು ಆಗ್ಬಿಡುತ್ತೇನೋ ಕರ್ನಾಟಕ ಅನ್ನೋದನ್ನು ಭಯ ನಮ್ಮನ್ನು ಕಾಡ್ತಾ ಇತ್ತು.
ಹ್ಮ್ ಹ್ಮ್ ಹಾ
ಅದಕ್ಕಾಗಿ ಚಳುವಳಿಗಳು ಪ್ರಾರಂಭ ಆದವು.
ಹ್ಮ್
ಆ ಚಳುವಳಿಗಳು ಯಾವ ತೀವ್ರತೆಯನ್ನು ಪಡ್ಕೊಂಡ ನಂತರ ಆ ದಕ್ಷಿಣ ಭಾರತದಿಂದ ಬಂದಂತ ಭಾಷಾ ಅಲ್ಪಸಂಖ್ಯಾತರು ತಮ್ಮ ರಾಜ್ಯಗಳಿಗೆ ವಾಪಸ್ ಹೋಗುವಂಥದ್ದಾಯಿತು.
ಹ್ಮ್ ಹ್ಮ್ ಹ್ಮ್
ಕೆಲವರು ಇಲ್ಲೇ ಬದುಕನ್ನ ಕಟ್ಕೊಂಡು ಇಲ್ಲಿಯ ಭಾಷೆ ಸಂಸ್ಕೃತಿಗೆ ಹೊಂದ್ಕೊಂಡು ಬದುಕುವ ರೀತಿ ನೀತಿಯನ್ನ ಕಲ್ತ್ಕೊಂಡ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಇತ್ತೀಚೆಗೆ ಆಗುತ್ತಿರುವಂತ ಕರ್ನಾಟಕದ ಬೆಳವಣಿಗೆ ಎಂಥದ್ದು ಅಂದ್ರೆ, ಒಂದು ದಿನಕ್ಕೆ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬರುತ್ತಿರುವಂತ ಸಂಖ್ಯೆ ಎಷ್ಟು ಅಂದ್ರೆ ಐದರಿಂದ ಹತ್ತು ಸಾವಿರ ಜನ ಉತ್ತರ ಭಾರತದ ರಾಜ್ಯಗಳಿಂದ ಬರುವ ರೈಲುಗಳಲ್ಲಿ ಬೆಂಗಳೂರಿಗೆ ಬರ್ತಾರೆ.
ಹ್ಮ್ ಹ್ಮ್ ಹೌದು.
ಕರ್ನಾಟಕದ ಅನೇಕ ಭಾಗಗಳಿಗೆ ಬರುವಂಥದ್ದಾದಾಗ ಇವತ್ತು ಏನಾಗಿದೆ, ಅವರು ಬದುಕನ್ನು ಅಷ್ಟೇ ಹುಡ್ಕೊಂಡು ಇಲ್ಲಿ ಬಂದಿದ್ದೀವಿ, ಬದುಕನ್ನು ಇಲ್ಲಿ ನಾವು ಕಟ್ಕೊಂಡು ಇಲ್ಲಿಯ ಭಾಷೆ ಸಂಸ್ಕೃತಿ ಇಲ್ಲ ಜನರ ಜೊತೆಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬದುಕಬೇಕು ಅನ್ನುವ ಆ ನೀತಿ ನಿಯಮಗಳನ್ನ ಇಟ್ಟುಕೊಳ್ಳದೆ ಅಕ್ರಮಕಾರಿಗಳ ತರ ಇಲ್ಲಿ ಅವರ ಭಾಷೆಯನ್ನ ನಮ್ಮ ಭಾಷೆಯ ಮೇಲೆ ಹೇರಿಕೆ ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ಇಲ್ಲಿ ಕನ್ನಡಿಗರನ್ನ ಅವಹೇಳನಕಾರಿಯಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಚಿತ್ರಿಸುವಂಥದ್ದು, ಕನ್ನಡದ ಬಗ್ಗೆ ಕೇವಲವಾಗಿ ಮಾತಾಡುವಂಥದ್ದು, ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳ್ಕೊ ಹೇಳುವ ಮುಖಾಂತರ ರಾಷ್ಟ್ರಭಾಷೆ ಅಲ್ಲದ ಹಿಂದಿಯನ್ನ ಕನ್ನಡದ ಭಾಷೆಯ ಮೇಲೆ ಆ ದಬ್ಬಾಳಿಕೆಯಿಂದ ಹೇರಿಕೆ ಮಾಡುವಂಥದ್ದು ಇಂಥದ್ದೆಲ್ಲ ನೋಡುವಾಗ, ಮತ್ತೆ ಎಲ್ಲ ವ್ಯಾಪಾರ ವ್ಯವಹಾರಗಳನ್ನೆಲ್ಲವನ್ನ ಕನ್ನಡಿಗರಿಂದ ತಮ್ಮ ತೆಕ್ಕೆಗೆ ತಗೊಂಡಾಗ ನನಗನ್ಸುತ್ತೆ, ಒಂದು ಕಾಲಕ್ಕೆ ಯಾವ ಬ್ರಿಟಿಷ್ನವರು ವ್ಯಾಪಾರದ ಮುಖಾಂತರ ಕರ್ನಾಟಕದ ನೆಲಕ್ಕೆ ಬಂದು, ಆ ಭಾರತಕ್ಕೆ ಬಂದು ಇಡೀ ಭಾರತವನ್ನ ಹೇಗೆ ಆಕ್ರಮಣಕಾರಿಯಾಗಿ ಇಟ್ಕೊಂಡು ನಾನೂರು ವರ್ಷ ಈ ದೇಶ ಆಳಿದ್ರಲ್ಲ, ಹಾಗೆ ಅವತ್ತು ಬಿಳಿಯರು ಇವತ್ತು ನಮ್ಮವರೇ ಆದಂಥವರು ನಮ್ಮ ನಾಡಿನಲ್ಲಿ ಬಂದು ಅವರ ಭಾಷೆ ಅವರ ಸಂಸ್ಕೃತಿಯನ್ನ ಮು ಇಟ್ಕೊಂಡು ಕನ್ನಡ, ಕನ್ನಡಿಗ, ಕರ್ನಾಟಕವನ್ನು ಮುಗಿಸುವಂತ ತಂತ್ರಗಾರಿಕೆ ಕುತಂತ್ರವನ್ನ ಮಾಡೋದಾದ್ರೆ ಅಂತ ಅಕ್ರಮಕಾರಿಗಳಿಗೆ ಆಕ್ರಮಣಕಾರಿಗಳಿಗೆ ಕರವೇ ಸರಿಯಾದ ಉತ್ತರ ಕೊಡದೆ ಹೋದ್ರೆ ನಾಳೆ ಈ ಕರ್ನಾಟಕವನ್ನ, ಬೆಂಗಳೂರನ್ನ ಉಳಿಸ್ಕೊಳ್ಳೋದು ಭಾರಿ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್. ಹ್ಮ್ ಹೌದು. ಹ್ಮ್. ಹೌದು. ಹ್ಮ್. ಹ್ಮ್.
ಅದಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಆ ವಿಚಾರವನ್ನ ಭಾರಿ ವ್ಯವಸ್ಥಿತವಾಗಿ ಇಂಥ ವಲಸೆಕೋರರಿಗೆ, ಇಂಥ ಅಕ್ರಮಕಾರಿಗಳಿಗೆ ಉತ್ತರ ಕೊಡಬೇಕು ಅನ್ನೋ ತೀರ್ಮಾನಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಂದಿದೆ.
ಹ್ಮ್.
ಒಂದು ಉದಾಹರಣೆ ಹೇಳೋದಾದ್ರೆ, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಅಶೋಕ ಹೋಟ್ಲಲ್ಲಿ ಒಂದು ಸಭೆ ನಡೆಯುತ್ತೆ.
ಹ್ಮ್. ಹ್ಮ್.
ಆ ಸಭೆಯಲ್ಲಿ ಉತ್ತರ ಭಾರತದ ರಾಜ್ಯಗಳ ಗುಜರಾತಿಗಳು, ಸಿಂಧಿಗಳು, ಬಂಗಾಳಿಗಳು ಮತ್ತೆ ಮಾರ್ವಾಡಿಗಳು ಇವರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡ್ತಾರೆ.
ಹ್ಮ್.
ಆ ಸಭೆಯಲ್ಲಿ ಒಂದು ನಿರ್ಣಯ ತಗೋತಾರೆ.
ಹ್ಮ್.
ಬೆಂಗಳೂರಿನಲ್ಲಿ ಕನ್ನಡಿಗರು ಕೇವಲ ಇಪ್ಪತ್ತಾರು ಪರ್ಸೆಂಟ್ ಇದ್ದಾರೆ, ಅಧಿಕವಾಗಿ ನಾವು ಇದ್ದೀವಿ ಬೆಂಗಳೂರಿನಲ್ಲಿ, ಹಾಗಾಗಿ ಬೆಂಗಳೂರಿನಲ್ಲಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ ರಾಷ್ಟ್ರಪತಿಗಳನ್ನ ಭೇಟಿ ಮಾಡೋಣ ಅಂತ ಹೇಳ್ತಾರೆ.
ಹ್ಮ್.
ಕಬ್ಬು ತಿನ್ನಕ್ ಬಿಟ್ಟಿದ್ದಕ್ಕೆ ಕಪ್ಪ ಕೇಳಿದ್ರು ನಂಗೆ, ವ್ಯಾಪಾರ ಕ ವ್ಯವಹಾರ ಮಾಡ್ಲಿಕ್ಕೆ ಬಂದವರು ಒಪ್ಪತ್ತು ಅವರ ರಾಜ್ಯಗಳಲ್ಲಿ ಊಟಕ್ಕೆ ಗತಿ ಇಲ್ದಲೆ ಬಂದಂಥವರು ಇವತ್ತು ನಮ್ಮ ನೆಲದಲ್ಲಿ ಬಂದು ಅದ್ಭುತವಾದಂಥ ಅವರ ಬದುಕನ್ನ ಕಟ್ಕೊಂಡಿರುವಾಗ, ಇಲ್ಲಿ ಎಲ್ಲ ಸವಲತ್ತುಗಳನ್ನ ಕೊಟ್ಟಿರುವಾಗ, ಈ ನೆಲದ ಭಾಷೆ ಸಂಸ್ಕೃತಿ ಈ ಜನರ ಜೊತೆಯಲ್ಲಿ ಹೊಂದಿಕೊಂಡು ಬದುಕಬೇಕಾದ ಜನ ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರನ್ನ ಕೇಂದ್ರ ಪ್ರದೇಶವಾಗಿ ಘೋಷಣೆ ಮಾಡಿಸ್ತೀವಿ ಎಂದಾಗ ಅಂಥವ್ರಿಗೆ ಏನ್ ಮಾಡಬೇಕು?
ಹ್ಮ್. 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 ಹ್ಮ್.
ಕೆಲವರು ಹೇಳ್ತಾರೆ ದೇಶಭಕ್ತರು, ಅವರೆಲ್ಲ ಭಾರತೀಯರು, ಸಹಿಸ್ಕೊಳ್ಳಿ ಅಂತ ಹೇಳಿ.
ಯಾವ ಭಾರತದ ಭಕ್ತಿ, ಯಾವ ದೇಶಭಕ್ತಿ? ದೇಶಭಕ್ತಿ ಯಾವುದು? ಯಾವ ಜಾಗದಲ್ಲಿ ನಾವು ಬದುಕ್ತಾ ಇದ್ದೀವಲ್ಲ ಆ ಜನರನ್ನ ಪ್ರೀತಿ ಮಾಡೋದು, ಅದರ ಭಾಷೆಯ ಪ್ರೀತಿ ಮಾಡೋದು, ಆ ಜನರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಬದುಕೋದಿದೆಯಲ್ಲ, ಅದು ದೇಶಭಕ್ತಿ.
ಹ್ಮ್
ಅಲ್ಲಿ ದೇಶದೊಳಗಡೆ ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಜನರನ್ನ ವಿರೋಧಿಸಿ ಬದುಕೋದಿದೆಯಲ್ಲ, ಅದು ದೇಶಭಕ್ತಿ ಅಲ್ಲ. ಹಾಗಾಗಿ ಅಂತ ಹಿಂದಿ ರಾಜ್ಯಗಳಿಂದ ವಲಸೆ ಬಂದಂತ ಜನ ಇವತ್ತು ಭಾರೀ ಆಕ್ರಮಣಕಾರಿಗಳ ತರ ಭಾಷೆ, ಸಂಸ್ಕೃತಿ, ಬದುಕನ್ನೆಲ್ಲರ ಎಲ್ಲವನ್ನ ಕನ್ನಡಿಗರಿಂದ ಕಿತ್ಕೊಂಡು ಇವತ್ತು ಭಾರೀ ಇಲ್ಲಿ ಅವರ ಭಾಷೆ, ಅವರ ಸಂಸ್ಕೃತಿಯನ್ನ ವಿಜೃಂಭಿಸಬೇಕು, ಸಂಭ್ರಮಿಸಬೇಕು ಅನ್ನುವ ಮನಸ್ಥಿತಿ, ಕೀಳುಮಟ್ಟದ ಮನಸ್ಥಿತಿ ಇದೆಯಲ್ಲ, ಅದನ್ನ ಕನ್ನಡಿಗರು ಸಹಿಸ್ಕೋಬೇಕು ಅಂತ ಹೇಳಿ ಭಾರತದ ಯಾವುದೇ ಸಂವಿಧಾನ ಹೇಳಿಲ್ಲ.
ಹ್ಮ್
ಹಾಗಾಗಿ ಉತ್ತರ ಭಾರತೀಯವರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ನಮ್ಮ ರಾಜ್ಯದಲ್ಲಿ ಬದುಕಬೇಕು ಅನ್ನುವಾಗ ನೀವು ಕನ್ನಡದ ಭಾಷೆ, ಸಂಸ್ಕೃತಿ, ಕನ್ನಡಿಗರ ಜೊತೆಯಲ್ಲಿ ಹೊಂದಾಣಿಕೆಯಿಂದ ಬದುಕಬೇಕು ಹೊರತು ನೀವು ಇಲ್ಲಿ ಆಕ್ರಮಣಕಾರಿಗಳ ತರ ಬದುಕನ್ನು ಕಟ್ಕೋತೀವಿ ಅಂದ್ರೆ ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನುವ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭಕ್ಕೆ ನಾನು ಹೇಳಲೇಬೇಕಾಗತ್ತೆ.
ಹ್ಮ್ ನೀವೇ ಹೇಳ್ದಂಗೆ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಆದ್ರೆ ಬಹುತೇಕರು ಅದನ್ನ ಬಳಸ್ತಾರೆ, ಅದೇ ಭಾಷೆಯನ್ನ ಮಾತನಾಡ್ತಾರೆ. ಅದಕ್ಕೆ ಯಾಕೆ ನೀವು ವಿರೋಧ ಮಾಡ್ತೀರಿ ಅನ್ನೋದು ನೇರ ಪ್ರಶ್ನೆ.
ಹೌದು, ನಾನು ಓದುವ ಕಾಲಕ್ಕೂ ನಮ್ಮ ಶಿಕ್ಷ ಶಿಕ್ಷಕರು, ನಮ್ಮ ಮಾಸ್ಟ್ರು ಅವರು ಸಹ ನಮಗೆ ಸುಳ್ಳು ಹೇಳಿದ್ರು, ಹಿಂದಿ ರಾಷ್ಟ್ರ ಭಾಷೆ, ರಾಷ್ಟ್ರ ಭಾಷೆ ಅಂತ.
ಹ್ಮ್ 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 ಹ್ಮ್
ನಾವು ಅನ್ಕೊಂಡಿದ್ದು, ನಾವು ಓದುವ ಕಾಲಕ್ಕೆ ನಾವು ಅಂದ್ಕೊಂಡಿದ್ದು ಹಿಂದಿ ರಾಷ್ಟ್ರ ಭಾಷೆ ಅಂತ.
ಹ್ಮ್
ಆಮೇಲೆ ನಮಗೆ ಗೊತ್ತಾಯಿತು ಹಿಂದಿ ರಾಷ್ಟ್ರ ಭಾಷೆ ಅಲ್ಲ. ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಯಾವುದೇ ಇಲ್ಲಿವರೆಗೂ ದಾಖಲೆಗಳಿಲ್ಲ.
ಹ್ಮ್
ಹಿಂದಿ ರಾಷ್ಟ್ರ ಭಾಷೆ ಅಂತ ಏನಾದ್ರೂ ಘೋಷಣೆ ಮಾಡಿ ಹಿಂದಿಯನ್ನ ವೈಭವೀಕರಿಸೋದಾದ್ರೆ ಈ ರಾಷ್ಟ್ರದಲ್ಲಿ ಹಿಂದಿಯ ಜನರ ಭಾರತ, ಈ ಭಾರತ ಆಗೋದಾದ್ರೆ ಬಹುಶಃ ಭಾರತದ ಒಕ್ಕೂಟಕ್ಕೆ ದೊಡ್ಡ ಧಕ್ಕೆ ಬರುತ್ತೆ, ದೊಡ್ಡ ಧಕ್ಕೆ ಬರುತ್ತೆ.
ಹ್ಮ್ ಹ್ಮ್
ನಾವು ಭಾರತವನ್ನು ಒಪ್ಕೊಂಡಿದ್ದು, ಒಕ್ಕೂಟದ ಭಾರವನ್ನು ಭಾರತವನ್ನು ಒಪ್ಕೊಂಡಿದ್ದು ಎಲ್ಲ ಭಾಷೆ ಸಂಸ್ಕೃತಿಯನ್ನ ಒಳಗೊಂಡಂತೆ ಎಲ್ಲರನ್ನ ಸರಿಸಮಾನವಾಗಿ ನೋಡ್ಲಿಕ್ಕೆ ಸಾಧ್ಯವಿದೆ ಅನ್ನೋದ ಕಾರಣಕ್ಕೆ ನಾವು ಭಾರತವನ್ನು ಒಪ್ಕೊಂಡಿದ್ದೀವಿ.
ಹ್ಮ್
ಅಂತ ಭಾರತದಲ್ಲಿ ಯಾವುದೋ ಒಂದು ಹಿಂದಿ ಮೆರೆಯುತ್ತೆ, ಹಿಂದಿ ವಿಜೃಂಭಿಸುತ್ತೆ, ಹಿಂದಿ ವೈಭವೀಕರಿಸುತ್ತೆ, ಹಿಂದಿ ನಮ್ಮ ಭಾಷೆಗಳನ್ನ ಮುಗಿಸುತ್ತೆ, ಹಿಂದಿ ರಾಷ್ಟ್ರ ಭಾಷೆ ಆಗುತ್ತೆ ಅನ್ನುವಾಗ ಆ ಒಕ್ಕೂಟದ ಭಾರತವನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಭಾರತದೊಳಗಡೆ ಕರ್ನಾಟಕದ ಅಸ್ತಿತ್ವ ಏನು, ಕರ್ನಾಟಕದ ಭಾಷೆಯ ಅಸ್ತಿತ್ವವೇನು, ಭಾರತದ ಭವಿಷ್ಯದಲ್ಲಿ ಕನ್ನಡಿಗರ ಅಸ್ತಿತ್ವವೇನು ಪ್ರಶ್ನೆ ಮಾಡಲೇಬೇಕಲ್ಲ.
ಹೌದು. ಹ್ಮ್
ಹಾಗಾಗಿ ಈ ಭಾರತವನ್ನ ಹಿಂದಿ ಭಾರತವನ್ನ ಮಾಡದೆ ಎಲ್ಲ ಭಾಷೆಗಳನ್ನ ಸರಿಸಮಾನವಾಗಿ ತಗೊಂಡು ಹೋಗುವಂತ ಕೆಲಸ ಕೇಂದ್ರದ ಸರ್ಕಾರ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಕೇಂದ್ರ ಆಗಾಗ ದಕ್ಷಿಣ ಭಾರತದ ರಾಜ್ಯಗಳ ಮೇಲೆ ಹಿಂದಿ ದಬ್ಬಾಳಿಕೆ ಹೇರಿಕೆಯನ್ನ ಮಾಡೋದು ಬಿಟ್ಟು ಭಾರತವನ್ನ ಏನಾದರೂ ಸಮೃದ್ಧವಾಗಿ ಕಟ್ಟಬೇಕು ಅನ್ನೋದಾದ್ರೆ ಎಲ್ಲ ಭಾಷೆಗಳನ್ನ ಸರಿಸಮಾನವಾಗಿ ನೋಡ್ಕೊಂಡಾಗ ಮಾತ್ರ ಭಾರತದ ಒಕ್ಕೂಟಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಬರಲ್ಲ.
ಹ್ಮ್
ಇಲ್ಲದೆ ಹೋದ್ರೆ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬರುತ್ತೆ.
ಹ್ಮ್ ಹ್ಮ್ ನೀವೇ ಹೇಳ್ದಂಗೆ ದಕ್ಷಿಣ ಭಾರತದ ಭಾಷೆಗಳ ರಕ್ಷಣೆ ಆಗಬೇಕು ಅಂದಾಗ ಮಾತ್ರ ಒಂದು ಅದ್ಭುತವಾದ ಭಾರತನ ನೋಡೋದಕ್ಕೆ ಸಾಧ್ಯ ಅಂತ. ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಳಾಗತ್ತಾ ಆ ಭಾಷೆಗಳನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಅಂತ?
ಹೌದು ಹೌದು. ಯಾಕೆಂದ್ರೆ ಮೊನ್ನೆ ಕಾಶ್ಮೀರದ ಘಟನೆ ಆದಾಗ ನಮ್ಮ ಮಿಡಿತ ದಕ್ಷಿಣ ಭಾರತ ಉತ್ತರ ಭಾರತ ಅನ್ನೋ ಮಿಡಿತ ನಮ್ದು ಆಗಿರ್ಲಿಲ್ಲ.
ಹ್ಮ್ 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 ಹೌದು.
ಆ ಕಾಶ್ಮೀರ ಭಾರತದ ಸ್ವರ್ಗ ಅಂತ ಹೇಳಿ ಕರೆಯುವಂತ ಕಾಶ್ಮೀರದಲ್ಲಿ ಭಾರತೀಯರನ್ನ ಇಪ್ಪತ್ತಾರು ಜನನ್ನ ಕೊಂದಾಗ ಆ ಭಾರತದ ಬಗ್ಗೆ ನಮ್ಮ ಮಿಡಿತ ಎಷ್ಟು ಮಟ್ಟಿಗೆ ಇತ್ತು ಅನ್ನೋದು ನಮಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಂತ ಭಾರತವನ್ನು ಅಖಂಡವಾಗಿ ಪ್ರೀತಿಸುವಂತ ದ್ರಾವಿಡ ಭಾಷೆಯ ಜನ ನಾವೇನಿದ್ದೀವಿ, ತಮಿಳು, ತೆಲುಗು, ಕೆ ಮಲಯಾಳಂ ಈ ಥರ ಭಾಷೆಯ ದಕ್ಷಿಣ ಭಾರತದ ರಾಜ್ಯಗಳ ಭಾಷೆಗಳನ್ನ ನಾವು ರಕ್ಷಣೆ ಮಾಡ್ಕೊಳ್ಳದೆ ಹೋದರೆ ಭಾರತದ ಆಕಾರಕ್ಕೆ, ಭಾರತದ ಸಂಸ್ಕೃತಿಗೆ, ಭಾರತದ ಸಂಸ್ಕೃತಿಗೆ, ಭಾರತದ ಒಕ್ಕೂಟಕ್ಕೆ ಅಷ್ಟು ಚಂದ ಕಾಣಿಸಲ್ಲ ಅಂತ ಅನ್ಕೊಂಡಿದೀನಿ.
ಹ್ಮ್ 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 ಹ್ಮ್
ಹಾಗಾಗಿ ಆ ಭಾರತವನ್ನ ನಾವು ಭದ್ರವಾಗಿ ಕಟ್ಟಬೇಕು ಅನ್ನೋದಾದ್ರೆ ನಮ್ಮ ರಾಜ್ಯ ಭಾಷೆಗಳನ್ನ, ನಮ್ಮ ರಾಜ್ಯಗಳನ್ನ, ನಮ್ಮ ಭಾಷೆಯ ಜನರನ್ನ ಒಗ್ಗೂಡಿಸಿ ಕೆಲಸ ಮಾಡಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಇತ್ತೀಚೆಗೆ ನಾವೆಲ್ಲ ಕುತ್ಕೊಂಡು ಮಾತಾಡುವಾಗ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳ ಅಲ್ಲಿಯ ಸಾಹಿತಿಗಳಿರ್ಬೋದು, ಹೋರಾಟಗಾರರಿರ್ಬೋದು, ಚಿಂತಕರಿರ್ಬೋ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅವ್ರನ್ನ ಒಳಗೊಂಡಂತೆ ಒಂದು ದೊಡ್ಡ ಒಕ್ಕೂಟದ ವ್ಯವಸ್ಥೆಯನ್ನ ಮಾಡಿಕೊಂಡು, ಆ ಭಾರತ ಅಂದ್ರೆ ಉತ್ತರದ ಭಾರತ ಅಷ್ಟೇ ಈ ದೇಶ ಅನ್ನೋರಿಗೆ ಇಲ್ಲ, ದಕ್ಷಿಣ ಭಾರತ ಈ ಭಾರತದೊಳಗಡೆ ಇದೆ ಅನ್ನೋ ತೋರಿಸ್ಬೇಕು ಅನ್ನುವ ಒಕ್ಕೂಟದ ದಕ್ಷಿಣ ಭಾರತವನ್ನ ಒಗ್ಗೂಡಿಸುವಂತ ಕೆಲಸವನ್ನ ಕರವೇ ಮಾಡುತ್ತೆ.
ಹ್ಮ್ ಓಕೆ, ಅದ್ಭುತ ಹೆಜ್ಜೆ ಅಂತ ಅನ್ಸುತ್ತೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಬರೀ ಕರ್ನಾಟಕ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಅಷ್ಟೂ ಭಾಷೆಗಳ ಅಸ್ತಿತ್ವವನ್ನ ಕಾಪಾಡುವಲ್ಲಿ ನಿಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ.
ಹೌದು ಹೌದು. ಯಾಕೆಂದ್ರೆ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗುವಾಗ ತೆಲುಗಿಗೆ ಸಿಕ್ಕಿರ್ಲಿಲ್ಲ.
ಹ್ಮ್ ಹೌದು.
ಆಗ ನಾನು ದೆಹಲಿಗೆ ಹೋದೆ, ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗ್ಬೇಕು ಅಂತ ಹೇಳಿ ದೆಹಲಿಯಲ್ಲಿ ಸಾವಿರಾರು ಜನರ ಕರ್ಕೊಂಡೋಗಿ ದೆಹಲಿಯ ಜಂತರ್ ಮಂತರ ಮುಂದೆ ಪ್ರತಿಭಟನೆ ಮಾಡುವಾಗ ಆಗ ನಾನು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗಬೇಕು, ಕೊಡಬೇಕು ಅಂತ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರ ಹತ್ರ ಮುಂದೆ ಮಾತಾಡುವಾಗ ನಾನು ಇನ್ನೊಂದು ಮಾತು ಹೇಳಿದೆ, ಕನ್ನಡಕ್ಕಷ್ಟೇ ಶಾಸ್ತ್ರೀಯ ಸ್ಥಾನಮಾನ ಕೊಡಬೇಡಿ, ನನ್ನ ಸೋದರ ಭಾಷೆ ತೆಲುಗು, ತೆಲುಗುಗೂ ಸಹ ಕನ್ನಡಕ್ಕೆ ಕೊಟ್ಟಾಗೆ ಅದಕ್ಕೂ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಿ ಅಂತ ತೆಲುಗರು ಕೇಳಿರ್ಲಿಲ್ಲ, ನಾವು ಕನ್ನಡಿಗರು ಕೇಳಿದು.
ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಹಾ ಹ್ಮ್ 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 ಹೌದು.
ಯಾಕೆಂದ್ರೆ ನಮ್ಮೆಲ್ಲವೂ ದಕ್ಷಿಣ ಭಾರತದ ಭಾಷೆಗಳೇನಿದಾವೆ ಅವೆಲ್ಲ ದ್ರಾವಿಡ ಮೂಲದ ಭಾಷೆಗಳು. ಅದಕ್ಕಾಗಿ ಆ ಸೋದರ ಭಾಷೆಗಳು ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತ್ತು ಕನ್ನಡಕ್ಕೆ ನಾನು ಕೇಳುವಾಗ ತೆಲುಗುಗೂ ಕೇಳಿದ್ದೆ, ತಮಿಳಿಗೂ ಕೇಳಿದ್ದೆ.
ಹ್ಮ್ ಓಕೆ.
ಹಾಗಾಗಿ ಆ ಕನ್ನಡಿಗರ ಹೃದಯ ಶ್ರೀಮಂತಿಕೆ ಏನಿದೆ ಅದು ಕರ್ನಾಟಕದಲ್ಲ, ಇಡೀ ಭಾರತದಲ್ಲಿ ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಹ್ಮ್
ಹಾಗಾಗಿ ಕರ್ನಾಟಕವನ್ನ, ದಕ್ಷಿಣ ಭಾರತವನ್ನ ಕೆಡಗಣಿಸುವ ಕೆಲಸವನ್ನ ಒಕ್ಕೂಟದ ಭಾರತದ ಹಿಂದಿ ರಾಜ್ಯದ ಮಹಾರಾಷ್ಟ್ರ ನಾಯಕರು ಅಂತ ಹೇಳ್ಕೊಳ್ಳೋರು ತಪ್ಪು ಮಾಡಬೇಡಿ ಅಂತ ಹೇಳ್ತೇನೆ.
ಹ್ಮ್ ಓಕೆ.